ಯಾರು ಎಷ್ಟು ದುಡ್ಡನ್ನು ಮಾಡ್ಕೊಂಡಿದ್ದಾರೆ, ಯಾರಿಗೆ ಎಷ್ಟು ದುಡ್ಡು ತಲುಪಿದೆ ಅನ್ನುವಂಥದ್ದು. ಇದು ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದಂತಹ ಕಾಲದಲ್ಲಿ ನಡೆದಿದೆ ಅಂತ ಹೇಳ್ತಿರುವಂತಹ ಹಗರಣ. ಸಿದ್ದರಾಮಯ್ಯನವರ ಕಾಲದ ಹಗರಣ ಈಗಾಗಲೇ ನಿಮಗೆ ಗೊತ್ತಿದೆ. ವಾಲ್ಮೀಕಿ ಹಗರಣ, ಮೂಡಾ ಹಗರಣ ಇವೆಲ್ಲವೂ ಕೂಡ ಬಹಳ ಹೆಸರು ಮಾಡಿರುವಂತಹ ಹಗರಣಗಳಾಗಿದ್ದಾವೆ. ಸದ್ಯದ ಮಟ್ಟಿಗೆ ರಾಜ್ಯದ ಎಲ್ರಿಗೂ ಕೂಡ ಗೊತ್ತಿರುವಂತಹ ಹಗರಣಗಳಾಗಿದ್ದಾವೆ. ಈಗ BJP ಏನು ಕಾಂಗ್ರೆಸ್ನ ವಿರುದ್ಧ ಆರೋಪವನ್ನು ಮಾಡ್ತಾ ಇದಾರಲ್ಲ, ಈ ಹಗರಣ ಮಾಡಿದಿರಿ ನೀವು, ಮೂಡಾದಲ್ಲಿ ಹಗರಣ ಮಾಡಿದಿರಿ ನೀವು, ವಾಲ್ಮೀಕಿ ಹಗರಣ ಮಾಡಿದಿರಿ ನೀವು, ದಲಿತರ ದುಡ್ಡು ತಿಂದಿದ್ದೀರಿ ಅಂತ ಹೇಳ್ತಿದಾರಲ್ಲ, ಅದಕ್ಕೆ BJP ಅಸ್ತ್ರಕ್ಕೆ ಕಾಂಗ್ರೆಸ್ ಕೂಡ ಒಂದು ಪ್ರತ್ಯಸ್ತ್ರವನ್ನು ರೆಡಿ ಮಾಡ್ಕೊಂಡಿದೆ. ಇದರ ಬಗ್ಗಿನ ಬಹಳಷ್ಟು ಡೀಟೇಲ್ಸ್ ಅನ್ನು ನಿಮಗೆ ನೀಡ್ತೀವಿ. BJP ಆಡಳಿತ ಅವಧಿಯಲ್ಲಿನ ಹಗರಣ ಇದು ಬಹಳ ಮುಖ್ಯವಾಗಿ ನಡೆದಿರುವಂಥದ್ದು ಭೋವಿ ನಿಗಮದಲ್ಲಿ, ಭೋವಿ ಅಭಿವೃದ್ಧಿ ನಿಗಮದಲ್ಲಿ ಈ ಅಕ್ರಮ ನಡೆದಿದೆ, ಹಗರಣ ನಡೆದಿದೆ ಅನ್ನುವಂಥದ್ದು BJP ಆಡಳಿತದ ಅವಧಿಯಲ್ಲಿ ನಡೆದಿರುವಂತಹ ಅಕ್ರಮ ಇದು ಅನ್ನುವಂಥದ್ದು ಇದರ ಬಹಳ ಮುಖ್ಯವಾಗಿರುವಂತಹ ಒಂದು ಅಂಶ. ಇಲ್ಲಿ ಭೋವಿ ನಿಗಮದಲ್ಲಿ ಹೇಗೆ ಅಕ್ರಮ ನಡೆದಿದೆ ಅನ್ನೋದನ್ನು ನೋಡ್ತಾ ಹೋಗೋದಿದ್ರೆ, ಇಲ್ಲಿ ಒಂದು ಕಂಪನಿಗೆ ಕೋಟಕ್ ಮಹೀಂದ್ರ ಬ್ಯಾಂಕ್ನಿಂದ ಒಂದು ಪಾಯಿಂಟ್ ಏಳು ಎಂಟು ಕೋಟಿ ರೂಪಾಯಿ ಹಣವನ್ನ ವರ್ಗಾವಣೆ ಮಾಡಲಾಗುತ್ತೆ. ಹಣ ಬಿಡುಗಡೆಗೆ ಸರ್ಕಾರದಿಂದ ಯಾವುದೇ ರೀತಿಯಾದಂತಹ ಆದೇಶ ಕೂಡ ಇರೋದಿಲ್ಲ ಅನ್ನುವಂಥದ್ದು ಬಹಳ ಗಮನಾರ್ಹವಾಗಿರುವಂತಹ ಅಂಶ. ಹೇಗೆ ಇಲ್ಲಿ ಹಗರಣವನ್ನ ಮಾಡ್ತಾರೆ ಅಂತೇಳಿ, ಹೊರಮೂಲ ಸಿಬ್ಬಂದಿ ವೇತನಕ್ಕೆ ಒಂದು ಪಾಯಿಂಟ್ ಒಂಬತ್ತು ನಾಲ್ಕು ಕೋಟಿ ರೂಪಾಯಿಯಷ್ಟು ಹಣವನ್ನ ಖರ್ಚು ಮಾಡ್ತಾರೆ. ಸಿಬ್ಬಂದಿಗೆ ಈ ಹಣದಿಂದ ವೇತನ ಬಿಡುಗಡೆ ಕೂಡ ಆಗಿಲ್ಲ ಅನ್ನುವಂಥದ್ದು ಮತ್ತೊಂದು. ಅಂದ್ರೆ ನೋಡಿ, ಹಣ ಕೊಟ್ಟಂಗಾಗುತ್ತೆ, ಹಣ ಬಿಡುಗಡೆ ಆಗೋದಿಲ್ಲ. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತೆರಡು ಇಪ್ಪತ್ಮೂರರಲ್ಲಿ ಒಟ್ಟು ಹದಿನಾಲ್ಕು ಪಾಯಿಂಟ್ ನಾಲ್ಕು ಐದು ಕೋಟಿ ರೂಪಾಯಿ ಹಣವನ್ನು ಇದಕ್ಕಾಗಿ ಮೀಸಲಿಡಲಾಗಿತ್ತು. ಅದರ ಬದಲಿಗೆ ಎಪ್ಪತ್ನಾಲ್ಕು ಪಾಯಿಂಟ್ ಒಂಬತ್ತು ಐದು ಕೋಟಿ ರೂಪಾಯಿ ಹಣವನ್ನು ರಿಲೀಸ್ ಮಾಡಲಾಗಿದೆ. ಅಕ್ರಮವಾಗಿ ಅರವತ್ತು ಪಾಯಿಂಟ್ ಐದು ಕೋಟಿ ರೂಪಾಯಿಯಷ್ಟು ಫಂಡ್ ಅನ್ನ ಇಲ್ಲಿ ರಿಲೀಸ್ ಮಾಡಿರುವಂಥದ್ದು. ನೋಡಿ, ಹದಿನಾಲ್ಕು ಕೋಟಿ ಇರುವಲ್ಲಿ ಎಪ್ಪತ್ನಾಲ್ಕು ಕೋಟಿ ರೂಪಾಯಿ ಹಣ ಖರ್ಚು ಮಾಡುವಂಥದ್ದು, ಅರವತ್ತು ಕೋಟಿ ರೂಪಾಯಿ ಎಕ್ಸ್ಟ್ರಾ ಹಣ ಯಾರಿಗುಂಟು ಯಾರಿಗಿಲ್ಲ, ಯಾವ ಸ್ವರೂಪದಲ್ಲಿದೆ ಅಂತ ಹೇಳುವಂಥದ್ದು ಇದರಲ್ಲಿ ಗೋಚರ ಆಗುತ್ತೆ. ಇಲ್ಲಿ ಯಾರ್ಯಾರ ವಿರುದ್ಧ ಆರೋಪ ಇದೆ ಅಂತ ನೋಡ್ತಾ ಹೋದ್ರೆ, ಆರ್ ಲೀಲಾವತಿ ಇವರು ಭೋವಿ ನಿಗಮದ ಹಿಂದಿನ ಎಂ ಡಿ, ಅವರ ವಿರುದ್ಧ ಆರೋಪ ಇದೆ. ನಾಗರಾಜಪ್ಪ ಭೋವಿ ನಿಗಮದ ಹಿಂದಿನ ಪ್ರಧಾನ ವ್ಯವಸ್ಥಾಪಕ, ಅವರ ವಿರುದ್ಧ ಆರೋಪ ಇದೆ. ಪಿ ಟಿ ಸುಬ್ಬಪ್ಪ ಹಿಂದಿನ ಕಚೇರಿ ಅಧೀಕ್ಷಕ, ಅವರ ವಿರುದ್ಧವೂ ಕೂಡ ಆರೋಪ ಇದೆ. ಆದರೆ ಇಲ್ಲಿ ಆರೋಪ ಕೇವಲ ಇವರಿಷ್ಟೇ ಮಂದಿಗೆ ನಿಲ್ಲೋದಿಲ್ಲ. ಇದು ಯಾಕೆ ಇವರಿಷ್ಟೇ ಮಂದಿಗೆ ನಿಲ್ಲೋದಿಲ್ಲ ಅಂತಿದೆ, ಈ ಪ್ರಕರಣ ಇದೆಯಲ್ಲ, ಈ ಹಗರಣ ಇದೆಯಲ್ಲ, ಈ ಹಗರಣವನ್ನ ಬೆಳಕಿಗೆ ತಂದಿರುವಂಥದ್ದು ಭೋವಿ ಅಭಿವೃದ್ಧಿ ನಿಗಮದ ಹಿಂದಿನ ಅಧ್ಯಕ್ಷರಾಗಿದ್ದಂತಹ ಗೂಳಿಹಟ್ಟಿ ಶೇಖರ್ ಅವರು ಈ ಅಭಿವೃದ್ಧಿ ನಿಗಮದಲ್ಲಿ ಅಕ್ರಮ ನಡೆದಿದೆ ಅನ್ನುವಂತ ಹೇಳಿದರು. ಆದ್ರೆ ಇಷ್ಟೆಲ್ಲ ಹಣ ರಿಲೀಸ್ ಆಗುವಾಗ ಅಲ್ಲಿ ಪಕ್ಕದಲ್ಲಿ ಇನ್ನೊಬ್ರದ್ದು ಫೋಟೋ ಇದೆಯಲ್ಲ, ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು, ಅವರು ರಾಜ್ಯದ ಸಮಾಜ ಕಲ್ಯಾಣ ಸಚಿವರಾಗಿದ್ರು. ಆ ಅವಧಿಯಲ್ಲಿನೇ ಈ ಅಕ್ರಮ ನಡೆದಿದೆ, ಈ ಹಗರಣ ನಡೆದಿದೆ. ಗೂಳಿಹಟ್ಟಿ ಅವರು ಹೇಳಿದ್ದಾರೆ ಇದಕ್ಕೆ ನನಗೂ ಸಂಬಂಧ ಇಲ್ಲ, ಅವರೇನೇ ನೇರವಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ಆಗಿದ್ದಂತಹ ಅಂದಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರ ಬಳಿಯಲ್ಲಿ ಹೋಗಿ ಈ ಒಂದು ಅಕ್ರಮದ ಬಗ್ಗೆ ತನಿಖೆ ನಡೆಸಬೇಕು ಅಂತ ಹೇಳಿದಂತೆ. ಆದರೆ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಕೂಡ ಇದರಲ್ಲಿ ಅವರು ಆವಾಗ ಸಚಿವರಾಗಿದ್ದಂತಹ ಕಾರಣಕ್ಕಾಗಿ ಯಾವ ಸ್ವರೂಪದಲ್ಲಿ ಹಗರಣ ನಡೆದಿದೆ, ಅರವತ್ತು ಕೋಟಿ ರೂಪಾಯಿ ಎಲ್ಲೂ ಹೋಯಿತು ಅನ್ನುವಂತಹ ಪ್ರಶ್ನೆಯೂ ಕೂಡ ಇರುವಂಥದ್ದು. ಇದರ ಬಗ್ಗೆ ಶಾಸಕರಾಗಿರುವಂತಹ ನರೇಂದ್ರ ಸ್ವಾಮಿ ಅವರು ಮಾತನಾಡಿದ್ದಾರೆ. ಏನು ಹೇಳಿದ್ದಾರೆ ಅನ್ನೋದು ನಿಮಗೆ ತೋರಿಸ್ತೀನಿ.
ನಿಮ್ಮ ಘೋರ ಅಪರಾಧಗಳು ನಡೆದಿದೆ. ಬಿಜಾಪುರದಲ್ಲಿ, ನಿಮ್ಮ ಬಿಜಾಪುರದಲ್ಲಿ ಅಕೌಂಟ್ ಅಲ್ಲಿ ಅಕ್ರಮ ನಡೆದಿದೆ. ಭೋವಿ ಅಭಿವೃದ್ಧಿ ನಿಗಮದಲ್ಲಿ, ಗುಲ್ಬರ್ಗಾದಲ್ಲಿ ನಡೆದಿದೆ. ಗುಲ್ಬರ್ಗಾದ ಮೇಲ್ಮನೆ ಸದಸ್ಯರ ಮಗನ ಅಕೌಂಟ್ಗೆ ನೇರವಾಗಿ ಹಣ ವರ್ಗಾವಣೆ ಆಗಿದೆ. I am on record. ಹೇಗೆ ನಡೆದಿದೆ ಇದೆಲ್ಲ? ಯಾರು ಇದಕ್ಕೆ ಜವಾಬ್ದಾರರು? ಇವತ್ತು ಒಂದು ವಿಚಾರಣೆ ಎತ್ತಿ ನೀವು ಮಾತಾಡ್ತಿರೋದ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅಂದಿನ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಮಂತ್ರಿಗಳಾಗಿ ತನಿಖೆಗೆ ವಹಿಸ್ತಕ್ಕಂಥ ಸಂದರ್ಭದಲ್ಲಿ ಈ ನಿಗಮದಲ್ಲಿ ಅಕ್ರಮ ನಡೆದಿದೆ ಅಂತ ಅವರೇ ಒಪ್ಪಿದ್ದಾರೆ. ಒಳಾಡಳಿತ ಇಲಾಖೆ ಅಪರ ಮುಖ್ಯ ಕಾರ್ಯದರ್ಶಿಗಳಿಗೆ ಅವರೇ ಪತ್ರ ಬರೀತಾರೆ. ನೂರಿಪ್ಪತ್ತು ಕೋಟಿಗಳಿಗೂ ಮಿಗಿಲಾದಂತ ಹಗರಣ ಅಲ್ಲಿದ್ರು ಕೂಡ ಆಗ ಸಿಬಿಐಗೆ ಇವ್ರು ಕೊಡ್ಲಿಲ್ಲ, ಆಗ ಇಡಿಗೆ ಕೊಡ್ಲಿಲ್ಲ. ಕರ್ನಾಟಕದಲ್ಲಿ ಎಸ್ ಸಿ ಎಸ್ ಟಿಗಳ ಹಣ ಕೋಟ್ಯಾಂತರ ಗುಳುಮಾಗ್ತಾ ಇದೆ ಅನ್ನೋದಕ್ಕೆ ಇಡಿ ಅವ್ರಿಗೆ ಅವತ್ತು ಕಣ್ಣಿರ್ಲಿಲ್ಲ. ಇವತ್ತು ಬಂದ್ಬಿಟ್ಟಿದೆ. ನಾನು ಯಾವಾಗಲಾರು ಬಂದಿದೆ ಸ್ವಲ್ಪ ಒಪ್ತೀನಿ ಅದನ್ನ, ಈಗ್ಲಾರು ಮಾಡ್ತಾ ಇದಾರಲ್ಲ ಅಂತ. ಅವತ್ತು ಯಾಕೆ ಕಣ್ಣಿರ್ಲಿಲ್ಲ ಸಿಬಿಐನವ್ರಿಗೆ, ಇಡಿ ಅವ್ರಿಗೆ?
ಇದನ್ನೇ ನಾನು ಆರಂಭದಲ್ಲಿ ಹೇಳಿದೆ, ಅವ್ರದ್ದು ಹಗರಣ ಇವ್ರದ್ದು ಹಗರಣ. ನೋಡಿ, ನರೇಂದ್ರ ಸ್ವಾಮಿಯವರು ಕೂಡ ಹಿಂಗೆ ಹೇಳ್ತಾ ಇದ್ದಾರೆ, ಅವತ್ತು ಅಷ್ಟೆಲ್ಲ ಆಗಿದೆ ಅಲ್ಲ. ಅವತ್ತು ವಿರೋಧ ಪಕ್ಷದಲ್ಲಿದ್ದ ಇವರು ಕಾಂಗ್ರೆಸ್ನವರು ಯಾವ ಕಾರಣಕ್ಕಾಗಿ ಬಾಯಿ ಮುಚ್ಕೊಂಡು ಕೂತಿದ್ರು? ಆವಾಗ ಯಾವ ಕಾರಣಕ್ಕಾಗಿ ಇವರು ಅಕ್ರಮ ಆಗಿದೆ, ಈ ಸರ್ಕಾರ ಹಗರಣ ಮಾಡಿದೆ ಅನ್ನೋದನ್ನು ಅನ್ನುವಂತಹ ಹೋರಾಟವನ್ನು ಮಾಡಕ್ಕೋಗಿಲ್ಲ, ಅಥವಾ ಮುಂದೆ ನಾವು ಬಂದಾಗ ನಾವು ಹಗರಣ ಮಾಡೋಣ ಅಂತ ಹೇಳ್ಕೊಂಡು ಕಾದು ಕುಳಿತಿದ್ರ ಅನ್ನುವಂತಹ ಪ್ರಶ್ನೆಯೂ ಕೂಡ ಸಾಮಾನ್ಯ ಜನರಿಗೆ ಇರುವಂಥದ್ದು. ಇದು ಇವತ್ತಿನ ಪಂಚಾಯಿತಿ. ನಮಸ್ಕಾರ.